ಅದಕ್ಕೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಮನುಷ್ಯನ ಸ್ವಭಾವವೇ ಭಾಳ ವಿಚಿತ್ರ. ಇದ್ರ ಜೊತೆ ಮತ್ತೊಂದು ತಿಳ್ಕೊರಿ, ನಿಮಗೆ ದುಃಖ ಬಂದೈತಿ, ಸಮಸ್ಯೆ ಬರ್ತಾವ, ಸಮಸ್ಯೆಗಳನ್ನ ಜರ್ಜರತರಾಗಿರಿ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ನಿಮ್ಮ ಅಜ್ಞಾನ. ನಿಮ್ಮ ಅಜ್ಞಾನದ ಕಾರಣ ಅದು. ಕೆಲ ಮಂದಿಗೆ ದುಃಖದ ಮೂಲವನ್ನು ಹುಡ್ಕೊಂಡು ಹೋಗ್ತಾರ, ಸಮಸ್ಯೆಯ ಮೂಲವನ್ನು ಹುಡ್ಕೊಂಡು ಹೋಗ್ತಾರ. ಅವ್ರು ಭಾಳ ಜಾನ್ ಜಾನ್ರು. ಅವರು ಸಮಸ್ಯೆ ಮೂಲ ಹುಡ್ಕೊಂಡು ಹೋಗಿ ಅವರು ಪರಿಹಾರ ಮಾಡ್ಕೊತಾರೆ, ಜಾನ್ರು. ಅದಕ್ಕೆ ಸಮಸ್ಯೆ ಮೂಲ ಏನಪ್ಪ ಅಂತಂದ್ರೆ ಅಜ್ಞಾನ. ಎದರ ಅಜ್ಞಾನ? ಜ್ಞಾನ ಮತ್ತು ಅಜ್ಞಾನಕ್ಕೆ ಒಮ್ಮೊಮ್ಮೆ ಒಮ್ಮೊಮ್ಮೆ ಜ್ಞಾನ ಸಹಿತ ನಿಮಗೆ ದುಃಖ ತರ್ತದೆ. ನೀವು ತಗೊಳ್ಳೋ ಜ್ಞಾನ ಸಹಿತ ನಿಮಗೆ ದುಃಖ ತರ್ತದೆ. ಜ್ಞಾನ ಅನ್ನೋದರ ಏನಪ್ಪ? ಜ್ಞಾನ ಅನ್ನೋದು ತಿಳುವಳಿಕೆ, ಅರಿವು, ಹೌದಾ? ಇದುವರೆಗೂ ಸುಮ್ಕ ಇರ್ತೀರಿ. ಹಂಗೆ ನಾವು ದಯವಿಟ್ಟು ಅದು ತಿಳ್ಕೊಬೇಡಿ. ಅದು ಸ್ವಲ್ಪ ನಾ ಹೇಳೋ ವಾಕ್ಯಗಳು ಭಾಳ ಇದು ಅದಾವ, ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥವು. ಏನಪ್ಪ ಅಂತಂದರೆ, ನಿಮ್ಮ ಮಕ್ಕಳು ಅವರು ಏನು ಚಟ ಮಾಡಿದ್ರೆ ಗೊತ್ತಿರೋದಿಲ್ಲ. ನಿಮ್ಮ ಬಾಡಿ ಭಾಳ ಸಂಭಾಯ್ದ ಗಂಡ ಕಾಣ್ತಿರ್ತಾರೆ, ಹೊರಗಡೆ ಹೋಗಿ ಇಸ್ಪೀಟ್ ಆಡಿರ್ತಾರೆ, ಹೊರಗಡೆ ಡ್ರಿಂಕ್ ಮಾಡಿ ಬರ್ತಾರೆ. ಆದ್ರೆ ನಿಮ್ಗೆ ಗೊತ್ತಿಲ್ಲ, ಗೊತ್ತೇ ಆಗೋದಿಲ್ಲ. ನಿಮಗೆ ಗೊತ್ತಾಗದೇ ಇದ್ದದ್ದು ಅಜ್ಞಾನ ಅಲ್ಲ. ಅದಕ್ಕೆ ವಾಕ್ಯ ಬರ್ತದೆ ಏನಪ್ಪ ಅಂದ್ರೆ, ಅಜ್ಞಾನಿ ಪರಮ ಸುಖಿ ಅಂತ ಬರ್ತದೆ. ಒಂದ್ ಕಡೆ ಹೇಳ್ತಾರ ಜ್ಞಾನವೇ ಸುಖದ ಮೂಲ ಅಂತ ಹೇಳ್ತಾರ, ಹೌದಾ? ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ. ಅಂದ್ರೆ ಅಜ್ಞಾನವೆಂಬ ಅಂಧಕಾರವನ್ನು ನಿರ್ಮೂಲನ ಮಾಡಿ ಜ್ಞಾನವನ್ನು ಕೊಡ್ತಕ್ಕಂಥ ಗುರುವಿಗೆ ನಮಸ್ಕಾರಗಳಂತ ಹೇಳ್ತಾರೆ. ಆದ್ರೆ ನನಗೆ ಎಷ್ಟೋ ಸಲ ವಿಚಾರ ಮಾಡೀನಿ, ಅಜ್ಞಾನಿ ಪರಮ ಸುಖಿ ಅನಿಸ್ತದೆ. ನಮಗೆ ಎಲ್ಲಿ ಮಠ ಗೊತ್ತಿರುವುದಿಲ್ಲ ಅಲ್ಲಿ ಮಠ ಸುಖದಿಂದ ಇರ್ತೀವಿ, ಗೊತ್ತಾದ್ರೆ ದುಃಖಿ ಆಗ್ತೀವಿ. ನನಗೆ ಈ ಮಾತು ಕೇಳಿ ನಿಮ್ಗೆ ಅದೇ ಹಂಗ ಅನ್ಸುತ್ತೆ, ಅದೇ ಹಂಗ ಅಂದ್ರೆ ಅದಕ್ಕೆ ಈ ಬೇಜಾರಾಗುತ್ತೆ ನೋಡೋ ಒಂದು ಮಾತು. ಯಾರೋ ಒಬ್ಬಕ್ಕೆ ಹರಕೆ ಹೆಂತಿರ್ತಾಳೆ, ಹೌದಾ? ಗಂಡನಿಂದ ಸುಖ ಸಿಗುವುದಿಲ್ಲ ಅಂತ ತಿಳ್ಕೊಂಡು ತಲೆಮರೆಯೊಳಗೆ ಬೇರೆಯವ್ರ ಕೂಡ ನಂಟಿಟ್ಕೊಂಡಿರ್ತಾಳೆ. ಗೊತ್ತೇ ಇರುದಿಲ್ಲ, ಗೊತ್ತೇ ಇರುದಿಲ್ಲ, ಗೊತ್ತೇ ಇರುದಿಲ್ಲ, ನಾನು ಹೆಂಡತಿ ಪರಮ ಪವಿತ್ರ ಅಂತ ನೀವು ತಿಳ್ಕೊಂಡಿರ್ತೀರಿ. ಒಂದು ದಿವಸ ಯಾರೋ ಹೇಳ್ತಾರೆ, ನಿಮ್ಮ ಹೆಂಡತಿ ಸರಿ ಇಲ್ಲ. ಹೈ, ನನ್ನ ಹೆಂಡತಿ ಬಗ್ಗೆ ಮಾತಾಡ್ತಿ ಅಂತ. ಆದ್ರೆ ಗೊತ್ತಾಗುತ್ತೆ ಒಂದು ದಿವಸ. ಈಗ ಹೇಳಿ, ಭೂಮಿಯೇ ಕರ್ಕೊಂಡು ಬಿದ್ದಂಗಾಗತ್ತೆ ನಿಮಗೆ. ಯಾವ ನಿಮ್ಮ ಅರ್ಧಾಂಗಿ ಅಂತಕ್ಕಂಥ ಹೆಂಡತಿ ಅದ ಅಲ್ಲ, ಅವಳು ಹಾದಿ ತಪ್ಪಂತ ಗೊತ್ತಾದಾಗ ಹೆಂಗಿರ್ತದ ಪರಿಸ್ಥಿತಿ ನಿಮಗೆ? ಗೊತ್ತಿರದೆ ಇದ್ರಪ್ಪ ಸುಖದಿಂದ ಇದ್ರಿ ನೀವು. ನಿಮ್ಮ ಮಗ ಚಟ ಮಾಡ್ತಾನೆ ಗೊತ್ತಿರದೆ ಸುಖದಿಂದ ಇದ್ರಿ ನೀವು. ಗೊತ್ತಾತು ದುಃಖ. ಗೊತ್ತಾದ್ರೆ ದುಃಖ. ಗೊತ್ತಾಗೋದಕ್ಕೆ ಜ್ಞಾನ ಅನ್ನೋದಲ್ಲ, ಗೊತ್ತಾಗೋದಕ್ಕೆ ತಿಳುವಳಿಕೆ ಅನ್ನೋದಲ್ಲ. ಹಂಗಾದ್ರೆ ಹೆಂಗಿರ್ತದ?
ಸಡನ್ ಆಗಿ ಕುಂತಿದ್ದೀರಿ, ಯಾರೋ ಒಬ್ಬ ಪ್ರಕಾಂಡ ಪಂಡಿತ ಜೋಯಿಸ್ ಬರ್ತಾನ, ನಿಮ್ಗೆ ಸಹಜವಾಗಿ ನನ್ನ ಜಾತಕ ನೋಡ್ರಿ ಅಂತಾರೆ. ಅವಾಗ ಅವ ಹೇಳ್ತಾನೆ, ಇನ್ನು ಮೂರುವರೆ ತಿಂಗಳದಾಗ ಆಕ್ಸಿಡೆಂಟ್ ಆಗಿ ಸಾಯ್ತೀರಿ ಅಂತ ಹೇಳ್ತಾನೆ. ನೀವು ಶಾಂತಿ ಇದ್ರಿಪ್ಪ, ಸುಮ್ ಸುಮ್ ತೋರ್ಸಕ್ ಹೋದಿರಿ, ಒಟ್ಟು ನಿಮ್ ಚಟ ಅಂತ. ನಮ್ಮ ಕೈ ನೋಡ್ರಿ, ನಮ್ಮ ಕೈ ನೋಡ್ರಿ, ಯಾರೊಬ್ರು ನಮ್ಮ ಅಲ್ಲಿ ನಾ ಮಹಾರಾಷ್ಟ್ರ ಈವನ್ ಫಾರಿನ್ ಕಂಟ್ರಿ ಹೋದ ಸಹಿತ ನಾ ಈ ಡ್ರೆಸ್ ಹಾಕೊಂಡು ಹೋಗಿದ್ನಲ್ಲ, ಆ ಜ್ಯೋತಿಷಿ ಹೈ ಕೇಳ್ತಿದ್ರು ಅವ್ರು, ಅವ್ರಿಗೆ ಅಸ್ಟ್ರಾಲಜಿ ಅಂತ ಕೇಳ್ತಿದ್ರು. ಎಸ್ I know astrology ಅಂತಿದ್ವಿ. ಫಾರಿನ್ದ ಸಹಿತ, ಅಮೆರಿಕದ ಸಹಿತ ಒಬ್ರು ಯಾರು ಕನ್ನಡ ಕೈ ತೋರಿಸಿದ್ರೆ ನಮ್ಮ ನಮ್ಮ ಹುಡುಗಂದು ಹೇಳ್ರಿ ಅಂತ ಬೇರೆಯವ್ರು. ಆದ್ರೆ ಮೊದಲು ನಾ ಭಯಂಕರ ಹೇಳ್ತಿದ್ದೆ, ಈ ಹೇಳೋದು ಬಿಟ್ಟಿನಿ. ಯಾಕಂದರೆ ನೀ ಅಲ್ಲಿ ಗ್ರಹಗತಿ ನೋಡಿದಾಗ ಇವರು ಇದು ಬರ್ಸ್ಕೊಂತೀವಿ ನಾವು, ನಿಮ್ಮ ಡೇಟ್ ಆಫ್ ಬರ್ತ್ ಬೇಕಾದ ಸಮಸ್ಯೆ ಹೇಳ್ರಿ, ನಾ ಡೇಟ್ ಆಫ್ ಬರ್ತ್ ತೊಗೊಂತೀನಿ. ಯಾಕಂದ್ರೆ ಗ್ರಹಗತಿ ಕೂಟ ನೋಡ್ಕೊತೀವಿ, ನಿಮಗೆ ಮೂಲ ಯಾವ್ದು ಬಂದು ನೋಡ್ಕೊತೀವಿ, ಅವನ್ನೇ ನೋಡ್ಕೊತೀವಿ. ನನಗೆ ಒಮ್ಮೊಮ್ಮೆ ಬಾಯಿ ಬಿಟ್ಟು ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಇನ್ನೊಂದು ಆರು ತಿಂಗಳಿಗೆ ಆಕ್ಸಿಡೆಂಟ್ ಇರ್ತದೆ, ನಾ ಅಂಥವು ಬಾಯಿ ಬಿಟ್ಟು ಹೇಳೋದಿಲ್ಲ ನಾನು. ಆದರೆ ಬಂದಿಡ್ತೀನಿ ಕಣ್ಣಾಗಿ ಅಷ್ಟು ಅದು ಅದು ಬಾಯಿ ಬಿಟ್ಟು. ಯಾಕಂದರೆ ನೋಡಿ, ಇರದೇ ಇದ್ದದನ್ನು ಹೇಳಿದ್ರಪ್ಪ ಅಂತಂದ್ರೆ ಅವು ಮೂರು ತಿಂಗಳು ಅವ ಸತ್ತು ಸತ್ತಂಗ ಅವ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನು ಮೂರುವರೆ ತಿಂಗಳದಾಗ ನಿಮ್ಗೆ ಆಕ್ಸಿಡೆಂಟ್ ಆಗಿ ಸಾಯ್ತೀರಪ್ಪ ಅಂತಂದ್ರೆ ಏನು ಮಾಡ್ಬೇಕು ಅವ?
ಅವತ್ತು ಅವತ್ತೇ ಸತ್ತಾಗ.
ಟೆನ್ಷನ್ ಅಲ್ಲ. ಅದಕ್ಕೆ ಏನಾಗುತ್ತೆ? ಜ್ಞಾನ ದುಃಖ ಕೊಡ್ತಂತ, ಜ್ಞಾನ ದುಃಖ ಕೊಡ್ತು. ಅಜ್ಞಾನಿ ಪರಮಸುಖಿ ಅಂತ ಹೇಳೋದಿದ್ದಕ್ಕೆ ಏನು ಗೊತ್ತಿರದೆ ಇದು ಹುಚ್ಚು ರುಚಿ ಇರಬೇಕು, ಹುಚ್ಚು ರುಚಿ ಇರಬೇಕು. ಶಾಣ್ಯಾರ ನಮ್ಗೆ ದುಃಖದ, ಏನು ಮಾಡ್ತೀರಿ? ಶಾಣ್ಯಾರ ದುಃಖದ. ಯೋಗದ ಮೂಲ ಏನಪ್ಪ, ಯೋಗದ ಮೂಲ ಗುರಿ ಏನಪ್ಪ ಅಂತಂದ್ರೆ ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಚತೆ. ಯಾರ ಮನಸ್ಥಿತಿ ಅತ್ಯಂತ ಶಾಂತದ ಅದು ಯೋಗದ ಮನಸ್ಥಿತಿ ಅಂತಾರೆ. ಅದು ಪ್ರಶ್ನೆ ಬರ್ತದೆ, ಹಂಗಾರೆ ಯಾರಿಗೆ ಮನಸ್ಥಿತಿ ಶಾಂತದ? ಒಬ್ಬರದ್ರ ಮನಸ್ಥಿತಿ ಶಾಂತದ, ತಲೆ ಗ್ಯೂ ಅನ್ನಕತ್ತೈತಿ, ತಲೆ ಗ್ಯೂ ಅಂತದ ಒಳಗ. ಸುಮ್ಮನೆ ನನ್ನ ಮಾತು ಕೇಳಕತ್ತೀರಿ ಅಂದ್ಕೊಂಡು ಚಂದ ಒಂದು ಸ್ವಲ್ಪ ಸ್ಮೈಲ್ ಮಾಡ್ಕೊಂಡು ಕೂತೀರಿ. ರೂಮ್ನಾಗ ಹೋಗಿ ಕೂಡ್ಲಿ ಬೇಕಾದ್ರೆ ಯಾರ್ದೋ ಫೋನ್ ಬರ್ತದೆ, ಶುರು ಆತಪ್ಪ ನಾವು ಒಂದಕ್ಕೊಂದು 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 ಲಿಂಕ್ ಶುರು ಆಗಿ ಹಣೆಯ ಭಾರ ಅಂತಂತ. ಇಲ್ಲಿ ಆರಾಮದಿರಿ, ಅಲ್ಲಿ ಹೋಗಿ ಕೂತ್ರು. ಹೌದಾ? ಒಂದಕ್ಕೊಂದು ಲಿಂಕ್ ಆಗುತ್ತೆ. ನನ್ನ ಮಟ್ಟಿಗೆ ಜಗತ್ತಿನೊಳಗೆ ಇಬ್ಬರೇ ಇಬ್ಬರು ನಿಶ್ಚಿಂತ ಪುರುಷರು, ಇಬ್ಬರೇ ಇಬ್ಬರು ಜಗತ್ತಿನೊಳಗೆ ಇಬ್ಬರೇ ಇಬ್ಬರು ನಿಶ್ಚಿಂತ ಪುರುಷರು. ಯಾರು ಗೊತ್ತಾ? ಒಬ್ಬ ಸತ್ತವ, ಒಬ್ಬ ಹುಚ್ಚ.
ಒಬ್ಬ ಸತ್ತಾಮ ಸತ್ತವ ನಿಶ್ಚಿಂತ ಇರ್ತಾನಲ್ಲ, ಭಯಂಕರ ಟೆನ್ಷನ್ ಇರ್ತಾನ ಅವ್ನು ಯಾರಿಗೆ? ಹಾಂ, ಇನ್ನೂ ವ್ಯಂಗ್ಯ ಏನಪ್ಪ ಅಂತಂದ್ರೆ, ದುರಂತ ಏನಪ್ಪ ಅಂತಂದ್ರೆ, ಯಾರು ಸಾಯ್ಬೇಕು ನಿಮ್ಮ ಯಾರ ಆಫೀಸ್ನಾಗ, ಇವರು ಇವರು ಸ್ವಲ್ಪ ದೊಡ್ಡ ವ್ಯಕ್ತಿ, ಹೌದಾ? ಸತ್ ಕೂಡಲೇ ನಿಮ್ಮ ಆಫೀಸ್ನಾಗ ಒಂದು ಸಭಾ ನಡೆಸ್ತೀರಿ, ಅದು ದೊಡ್ಡ ರಾಜಕಾರಣಿ ಅವ್ರು ಇರ್ತಾರೆ, ಹೌದಾ? ಇಟ್ಟು ಇಂಥವ್ರು ದಿವಂಗತ ಇವರ ಮೃತರ ಸಲುವಾಗಿ ಒಂದಿಷ್ಟು ಶೋಕ ಸಭೆ ಮಾಡಿ ಒಂದಿಷ್ಟು ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸೋಣ ಮೌನವಾಗಿ, ಹೌದಾ?
ಮೌನ.
ಮುಂದೆ ಅಲ್ಲೊಂದು ಬೆಲ್ ಬೆಲ್ಟ್ ಇರ್ತಾರೆ, ಬೆಲ್ಟ್ ಇರ್ತಾರೆ, ಬೆಲ್, ಹೌದಾ? ಹಾಂ, ಶುರು ಮಾಡಿ ಕಣ್ಮುಚ್ಚಿ ದಿವಂಗತರಿಗೆ ಇದು ಮಾಡಿ ಅಂತ ಹೇಳ್ತಾರೆ. ಮುಂದೆ ಹೆಂಗೈತೆ ನೋಡಿ ವಿಚಿತ್ರ ಅಂದ್ರೆ, ಶಾಂತಿ ಶಾಂತಿ ಸಭೆ ಅದು, ಶಾಂತಿ ಕೊಡ್ಬೇಕಂತ ಅವ್ರು ಶಾಂತಿ ಕೊಡ್ತಾರ ಅವ್ರು ಪರಮಾತ್ಮನಿಗೆ, ಹೌದಾ? ಎರಡು ನಿಮಿಷಕ್ಕೆ ಗಂಟಿ ಬಾರಿಸ್ಲಿಕ್ಕಪ್ಪ ಅಂತಂದ್ರೆ ಕಣ್ಣು ಮುಚ್ಚಿದವರು ಯಾಕೆ ಬರ್ಸಲ್ಲ ಗಂಟಿ ಅಂತ ನಿಂತು ಬಿಡ್ತಾರೆ. ಬರ್ತಾರೆ ಗಂಟಿ ಬಾರಿಸೋದು ಅಂತ ತಿಳ್ಕೊಂಡು. ಇನ್ನು ಮೂರು ನಿಮಿಷ ಆದ್ರೆ ಸಹಿತ ಹಿಂಗಾಗಿ ಮಾಡ್ಕೊಂಡು ಹಿಂಗೆ ಶುರು ಮಾಡ್ತಾರೆ. ಒಂದು ಪ್ರಶ್ನೆ ಬರ್ತದ, ಸತ್ತು ಬಿಟ್ಟಾರ ಅವ್ರು ಶಾಂತಿ ಕೂಡ ಹೊಕ್ಕಿರಲ್ಲ, ನಿಮ್ಮ ಕಡೆ ಐತಿನ ಶಾಂತಿ?
ಶಾಂತಿ.
ನಿಮ್ಮ ಕಡೆಗೆ ಶಾಂತಿ ಇಲ್ಲ, ಏನ್ ಮಣ್ಣು ಕೊಡ್ತೀರಿ ನೀವು ಅವ್ರಿಗೆ ಶಾಂತಿ? ಶಾಂತಿ ಇಲ್ದವ್ರು ಶಾಂತಿ ಕೊಡ್ತಾರಂತ. ಅಶಾಂತಿ ಇದ್ದದ್ದು ಹೋಯ್ತು ಉಳಿದಿತ್ತು ನಿಮ್ಮ ಮನಸ್ಸು. ಹಾ, ಶಾಂತಿ ಸಭೆ ನಾಟಕ ಅಲ್ಲ ಇದು. ಹಾ, ಏನ್ ಶಾಂತಿ ಕೊಡ್ತೀರಿ ನೀವು? ನಿಮ್ದು ಎಂಥ ಮೂರ್ಖತರಪ್ಪ ಅಂದ್ರೆ, ನಿಮ್ಮೊಳಗ ಅನಂತ ಪ್ರೀತಿ ಅದ, ಅದನ್ನ ಕೊಡವಲ್ರಿ. ಪ್ರೀತಿ ತುಂಬೇತ್ ನಿಮ್ಗ, ಪುಕ್ಕಟ ಕೊಟ್ಟಣ ದೇವರು, ಅದು ಹಂಚಾಗ್ತಾ ಇರಲ್ಲ, ಬಚ್ಚಿಟ್ಕೊಂಡಿರಿ ಎದ್ಯಾಗ. ಸ್ವಲ್ಪ ಸ್ವಲ್ಪ ಯಾರ್ಯಾರಿಗೆ ಸ್ವಲ್ಪ ಕೊಡ್ತೀರಿ ಅಷ್ಟ, ಹೆಂಡತಿ ಬಿಟ್ಟು ಮತ್ತೆ ಮತ್ತೊಬ್ಬರಿಗೂ ಕೊಡ್ತೀರಿ ನೀವು. ಹೆಚ್ಚಾಗಿ ನಿಮ್ಮ ಪ್ರೀತಿ ಕಂಜೂಸ್ ಅದಿರಿ ಭಾಳ. ಹೆಂಡತಿ ಕೊಡಬೇಕಾದ್ರೆ ಕಂಜೂಸ್ ಅದಿರಿ ನೀವು, ಮತ್ತೊಬ್ಬರಿಗೆ ಕೊಡಬೇಕಾದ್ರೆ ಧಾರಾಳವಾಗಿ ಕೊಡ್ತೀರಿ, ಮತ್ತೊಬ್ಬರಿಗೆ ಕೊಡ್ಬೇಕಾದ್ರೆ ಧಾರಾಳವಾಗಿ ಕೊಡ್ತೀರಿ, ಹೆಂಡತಿ ಕೊಡ್ಬೇಕಾದ್ರೆ ಇಟ ಕೊಡ್ತೀರಿ, ಅಲ್ಲಿ ಕೊಡೋದಿಲ್ಲ, ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡೋದಿಲ್ಲ, ಹೌದಾ? ಇದು ಶಾಂತಿ. ಶಾಂತಿ ನಿಮ್ಮಲ್ಲಿ ಇಲ್ಲೇ ಇಲ್ಲ, ಅದು ಕೂಡ ಕೊಡಾಡ್ತೀರಿ ನೀವು. ಸುಖ ನಿಮ್ಮಲ್ಲಿ ಇಲ್ಲವೇ ಇಲ್ಲ, ಕೊಡಕ್ಕೆ ಅಡ್ಡಾಡ್ತೀರಿ ನೀವೆಲ್ಲರೂ. ಎಷ್ಟು ದಪ್ಪ ಅಂದ್ರೆ ನಾ ಸುಖ ಕೊಡ್ಬೇಕು, ನಾ ಸುಖ ಕೊಡ್ಬೇಕು, ನನ್ನ ಮಗಳಿಗೆ ಸುಖ ಬರಬೇಕು ಸಿಗಬೇಕು, ಅದು ನಿಮ್ಮ ಪ್ರಯತ್ನ ಎಲ್ಲ ಅದೇನ. ಮತ್ತೆ ನಾನು ಹೇಗೆ ಸುಖದಿಂದಿರ್ಬೇಕು, ನಿಮ್ಮ ಮೊಟ್ಟ ಹೆಂಗದ ಚಲೋಣ ಐತ್, ಮತ್ತ ನಾನು ಹೆಂಗೆ ಸುಖದಿಂದಿರ್ಬೇಕು, ನನ್ನ ಮಕ್ಕಳು ಸುಖದಿಂದಿರ್ಬೇಕು, ಅದಕ್ಕೆಲ್ಲ ನೀವು ಮಾಡಕತ್ತಿರೋದು. ಚಂದನ ಮನೆ ಕಟ್ರಿ, ಮನೆ ಹಿಡೀರಿ, ಹೊಲ ಹಿಡೀರಿ, ಬೆಳೀರಿ, ಎಲ್ಲ ಮಾಡೋದು ಸುಖದಿಂದ ಇರಾಕ. ಅವು ಸುಖದಿಂದ ಇದಾರ? ಸುಖದಿಂದ ಇದಾರ? ನಿಮ್ಗೆ ಸುಖ ಅನ್ನೋದೇ ಗೊತ್ತಿಲ್ಲ. ಮೊದಲು ನೀವು ಸುಖದಿಂದಿಲ್ಲ, ಸುಖದಿಂದ ಇಲ್ಲದೇ ಇದ್ದವರು ಸುಖ ಕೊಡೋ ಪ್ರಯತ್ನ ಮಾಡಕತ್ತಾರ. ಶಾಂತಿ ಇಲ್ಲದೇ ಇದ್ದವರು ಶಾಂತಿ ಕೊಡೋ ಪ್ರಯತ್ನ ಮಾಡಕತ್ತಾರ. ಅದು ದುರಂತ ಅಂತ.
ಒಂದು ಹೇಳ್ತೇನೆ, ಈಗ ನೀವು ಅದೇರಿ, ನಿಮ್ಮ ಕಡೆ ಒಂದು ಹತ್ತು ಒಂದು ಹತ್ತು ಕೋಟಿ ರೂಪಾಯಿ ಆಯ್ತಂದ್ರೆ ನಾವು ಒಂದು ಲಕ್ಷ ಕೇಳಿದ್ರೆ ನೀವು ಕೊಡ್ಬೋದು. ನಿಮ್ಮಲ್ಲೇ ಇಲ್ಲ ಅಂದ್ಮ್ಯಾಗ ನೀವೇನು ಕೊಡ್ತೀರಿ? ಮಣ್ಣು ಕೊಡ್ತೀರೇನು? ಹಂಗೆ ನಾನು ಸ್ವಲ್ಪ ಶಾಂತಿ ಕೊಡ್ರಿಪ್ಪ ಅಂದ್ರೆ ನಿಮ್ಮಲ್ಲಿ ಶಾಂತಿ ಇದ್ರೆ ತಾನೇ ಕೊಡೋದು, ನಿಮ್ಮಲ್ಲಿ ಇರೋದು ತಾನೇ ನೀವು ಕೊಡೋದು. ಹೌದಾ? ಸಂಪತ್ತನ್ನು ಸಂಪತ್ತು ಕೊಡ್ಬೋದು, ಶಾಂತಿ ಕೊಡೋದು ಶಾಂತಿ ಕೊಡ್ತೀರಿ, ಯಾಕೆ ನಿಮ್ಮಲ್ಲಿ ಇಲ್ಲ ಅದು. ನೀವೆಲ್ಲ ಸುಖ ಕೊಡೋಕೆ ಪ್ರಯತ್ನ ಮಾಡ್ತೀರಿ, ಸುಖ ನಿಮ್ಮಲ್ಲಿ ಇಲ್ಲ ಅದು. ನಿಮ್ಮಲ್ಲಿ ಇರದೇ ಇರೋದನ್ನು ಹಂಚಾಕತ್ತೀರಿ, ಅದಕ್ಕೆ ಫೇಲ್ ಆಗೈತಿ. ಇದು ಸೂತ್ರ ತಿಳ್ಕೊಳ್ಳಿ, ನಿಮ್ಮಲ್ಲಿ ಇರದೇ ಇರೋದನ್ನು ನೀವು ಕೊಡಕತ್ತೀರಿ, ನಿಮ್ಮಲ್ಲಿ ಇಲ್ವೇ ಇಲ್ಲ ಅದು. ಸಂಪತ್ತಿನೊಳಗೆ ಸುಖ ಸಿಗುತ್ತಂತ ಭ್ರಮ ಅದ ನಿಮಗೆ. ಒಂದಿಷ್ಟು ರೊಕ್ಕ, ಕೋಟಿಗಟ್ಟಲೆ ರೊಕ್ಕ ಕೈ ಹಾಕಿ ಅರಮನೆ ಅಂತ ಮನೆ ಕಟ್ಟಿದ್ರೆ ಸಂಪತ್ ಇದು ಸುಖ ಸಿಗುತ್ತಂತ ನೀವು ತಿಳ್ಕೊಂಡಿರಿ, ಅದು ಭ್ರಮ.